ಆತ ಸಹಾಯದ ನೆಪದಲ್ಲಿ ಯುವತಿಯೊಬ್ಬಳ ಸ್ನೇಹ ಸಂಪಾದಿಸಿದ್ದ. ಫ್ರಿಡ್ಜ್ ರಿಪೇರಿ ಅಂತ ಮೆಕ್ಯಾನಿಕ್ ಕರ್ಕೊಂಡ್ ಬಂದವ ಮಾಡಬಾರದ್ದನ್ನ ಮಾಡಿದ್ದಾನೆ. ಜ್ಯೂಸ್ ಕೊಟ್ಟು ಯುವತಿ ಬಾಳನ್ನೇ ಸರ್ವನಾಶ ಮಾಡಿದ್ದಾನೆ.
ಮೊದಲು ಸಹಾಯ ಮಾಡಿದ, ಆಮೇಲೆ ಕಣ್ಣು ಹಾಕಿದ. ಸ್ನೇಹಿತೆ ಅಂತಿದ್ದವನೇ ಆದ ರಣರಾಕ್ಷಸ. ಈ ಪಾಪಿ ಕಲಿಗಾಲದಲ್ಲಿ ಯಾರನ್ನ ನಂಬೋದು, ಯಾರನ್ನ ಬಿಡೋದು ಒಂದೂ ಗೊತ್ತಾಗ್ತಿಲ್ಲ. ಸಂಬಂಧಿಕರೇ ಶತ್ರುಗಳಾಗ್ತಿದ್ದಾರೆ. ಸ್ನೇಹದ ಹೆಸರಲ್ಲಿ ಸಂಚು ರೂಪಿಸೋರು ಗಲ್ಲಿ ಗಲ್ಲಿಯಲ್ಲಿ ಹುಟ್ಕೊಳ್ತಿದ್ದಾರೆ. ಅದರಲ್ಲೂ ಗೆಳೆಯ ಗೆಳತಿ ಅಂತ ಬಾಯ್ ತುಂಬಾ ಕರೆಯೋರೇ ಪಾಪದ ಕೆಲಸ ಮಾಡ್ತಿದ್ದಾರೆ. ಮಂಗಳೂರಲ್ಲೂ ಇಂಥದ್ದೇ ಹೇಯ ಕೃತ್ಯ ನಡೆದಿದೆ. ಅಣ್ಣ ಅಟ್ಟಹಾಸ ಮೆರೆದ್ರೆ ತಮ್ಮ ಅತ್ಯಾಚಾರ ಮಾಡಿದ್ದಾನೆ. ಸ್ನೇಹದ ಹೆಸರಲ್ಲಿ ಮಾಡಬಾರದ್ದನ್ನ ಮಾಡಿ ದೇಶ ಬಿಟ್ಟು ಹೋಗಿದ್ದಾರೆ. ಇವರೇ ನೋಡಿ ಕಾಮುಕ ಬ್ರದರ್ಸ್. ಈತನ ಹೆಸರು ಶಫೀನ್, ಇವನು ಮೊಹಮ್ಮದ್ ಶಿಯಾಬ್. ಇಬ್ಬರೂ ಕೂಡ ಮನುಷ್ಯ ಕುಲಕ್ಕೆ ಕಳಂಕ. ಜುಲೈ 21ರಂದು ಮಂಗಳೂರು ಮೂಲದ ಯುವತಿಯೊಬ್ಬಳ ಕಾರು ಕದ್ರಿಯಲ್ಲಿ ಕೆಟ್ಟು ನಿಂತಿತ್ತು. ಏನು ಮಾಡೋದು ಅಂತ ಗೊತ್ತಾಗದೆ ಪರದಾಡ್ತಿದ್ದಾಗ ಅಲ್ಲಿಗೆ ಬಂದಿದ್ದ ಮೊಹಮ್ಮದ್ ಶಫೀನ್ ಯುವತಿಯ ಕಾರು ರೆಡಿ ಮಾಡಿಕೊಟ್ಟಿದ್ದ. ಅಷ್ಟೇ ಅಲ್ಲ, ಯುವತಿ ಇದ್ದ ಅಪಾರ್ಟ್ಮೆಂಟ್ವರೆಗೂ ಬಂದು ಬಿಟ್ಟು ಹೋಗಿದ್ದ. ಹೀಗಾಗಿಯೇ ಈತನ ಒಳ್ಳೆ ಗುಣ ನೋಡಿ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡಿದ್ರು. ಇಲ್ಲಿಂದಲೇ ಹಾಯ್ ಬಾಯ್ ಅನ್ನೋ ಸಲುಗೆ ಶುರುವಾಗಿತ್ತು. ಅಕ್ಟೋಬರ್ 8ನೇ ತಾರೀಕು ಯುವತಿ ಮನೆಯಲ್ಲಿದ್ದ ಫ್ರಿಡ್ಜ್ ಕೆಟ್ಟು ಹೋಗಿತ್ತು. ಹೀಗಾಗಿ ಶಫೀನ್ಗೆ ಕರೆ ಮಾಡಿ ಯಾರನ್ನಾದ್ರೂ ಕರ್ಕೊಂಡ್ ಬರ್ತೀರಾ ಅಂತ ಸಹಾಯ ಕೇಳಿದ್ಲು. 3 ತಿಂಗಳಿಂದ ಹೊಂಚು ಹಾಕಿ ಕೂತವನಿಗೆ ಇದೇ ಸುಸಮಯ ಅನಿಸಿತ್ತು. ಮೊದಲೇ ಅಪಾರ್ಟ್ಮೆಂಟ್ನಲ್ಲಿ ಒಬ್ಬಳೇ ವಾಸ ಮಾಡೋದು, ಹೇಗಾದ್ರೂ ಸರಿ ತಾನು ಅಂದುಕೊಂಡಿದ್ದನ್ನ ಮಾಡಿ ಮುಗಿಸ್ಲೇಬೇಕು ಅಂತ ಹೊಂಚು ಹಾಕಿದ್ದ. ಫ್ರಿಡ್ಜ್ ರಿಪೇರಿ ಮಾಡೋರನ್ನ ಕರ್ಕೊಂಡು ಬಂದಿದ್ದ ಶಫೀನ್ ಹಣ್ಣು ಜ್ಯೂಸನ್ನು ಜೊತೆಯಲ್ಲೇ ತಂದಿದ್ದ. ರಿಪೇರಿಯವನು ಹೋಗ್ತಿದ್ದಂತೆ ತಾನು ತಂದಿದ್ದನ್ನ ಯುವತಿಗೆ ಕೊಟ್ಟು ಕುಡಿಸಿದ್ದ. ಜ್ಯೂಸ್ ಕುಡಿದ ಕೆಲವೇ ಹೊತ್ತಲ್ಲಿ ಯುವತಿ ಪ್ರಜ್ಞೆ ತಪ್ಪಿ ಬೀಳ್ತಿದ್ದಂತೆ ಅಟ್ಟಹಾಸ ಮೆರೆದಿದ್ದ. ಅಷ್ಟೇ ಅಲ್ಲ, ತನ್ನ ಕಾಮದ ಕೃತ್ಯವನ್ನ ವಿಡಿಯೋ ಸಹ ಮಾಡಿಕೊಂಡಿದ್ದ. ಇಲ್ಲಿಂದಲೇ ಶಫೀನ ಅಸಲಿ ಆಟ ಶುರುವಾಗಿದ್ದು. ನಾನು ಹೇಳಿದಂತೆ ಕೇಳಬೇಕು, ಇಲ್ಲದಿದ್ದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕೋದಾಗಿ ಹೆದರಿಸ್ತಿದ್ದ. ಮನೆಯಿಂದ ಹೋಗುವಾಗ ಯುವತಿಯ ಕಾರನ್ನೇ ತಗೊಂಡು ಎಸ್ಕೇಪ್ ಆಗಿದ್ದ.
ಜ್ಯೂಸಲ್ಲಿ ಏನೋ ಒಂದು ಬೇರೆ ಸಬ್ಸ್ಟೆನ್ಸನ್ನು ಅವರು ಮಿಕ್ಸ್ ಮಾಡಿ ಕೊಟ್ಟರು. ಆವಾಗ ಅವಳಿಗೆ ಪ್ರಜ್ಞೆ ಇರಲಿಲ್ಲ. ಪ್ರಜ್ಞೆಯಲ್ಲಿ ಇರುವಾಗ ಸಮಯದಲ್ಲಿ ಅವ್ರ ಜೊತೆಗೆ ಅವರು ಬಲಾತ್ಕಾರವಾಗಿ ಸಂಭೋಗ ಮಾಡಿದ್ದಾರೆ. ಆಮೇಲೆ ನಮಗೆ ಬಂದು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು BNS section 76 ಪ್ರಕಾರ ಕೇಸ್ ದಾಖಲು ಮಾಡಿದ್ದೀವಿ ಮತ್ತು 66 IT act ಪ್ರಕಾರ ಕೇಸ್ ದಾಖಲು ಮಾಡಿದ್ದೀವಿ. ಈಗ ಮುಂದಿನ ತನಿಖೆ ಮಾಡ್ತಾಯಿದ್ದೀವಿ.
ಯುವತಿ ಕಾರು ತಗೊಂಡು ಹೋದವ 15 ದಿನ ಆದ್ರೂ ಕೊಟ್ಟಿರ್ಲಿಲ್ಲ. ಹೀಗಾಗಿ ಈತನ ಅಡ್ರೆಸ್ ಹುಡ್ಕೊಂಡು ದೇರಳಕಟ್ಟೆ ಅಪಾರ್ಟ್ಮೆಂಟ್ಗೆ ಹೋಗಿದ್ದಾಳೆ. ಈ ವೇಳೆ ಮನೆಯಲ್ಲಿದ್ದ ಶಫೀನ್ನ ಅಣ್ಣ ಮೊಹಮ್ಮದ್ ಶಿಯಾಬ್ ಕೂಡ ಈಕೆ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ಯತ್ನಿಸಿದ್ದಾನೆ. ಅಲ್ಲಿಂದ ತಪ್ಪಿಸಿಕೊಂಡು ಮನೆಗೆ ಸೇರ್ಕೊಂಡವಳಿಗೆ ಮತ್ತೊಂದು ಶಾಕ್ ಕಾದಿತ್ತು. ಅದೇ ರಾತ್ರಿ ಯುವತಿ ಅಪಾರ್ಟ್ಮೆಂಟ್ಗೆ ಬಂದಿದ್ದ ಶಫೀನ್ 62,000 ರೂಪಾಯಿ ತಗೊಂಡು ಎಸ್ಕೇಪ್ ಆಗಿದ್ದಾನೆ. ಅಣ್ಣ ತಮ್ಮನ ಕಾಟದಿಂದ ಕಂಗಾಲಾದ ಹೆಣ್ಣು ಮಗಳು ಕದ್ರಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾಳೆ. ಯಾವಾಗ ಯುವತಿ ಅಣ್ಣ ತಮ್ಮನ ಮೇಲೆ ಕೇಸ್ ದಾಖಲಿಸಿದ್ಲೋ ಇಬ್ಬರು ವಿದೇಶಕ್ಕೆ ಎಸ್ಕೇಪ್ ಆಗಿದ್ದಾರೆ. ಹೀಗಾಗಿ ಕಿರಾತಕರ ಪತ್ತೆಗೆ ಪೊಲೀಸರು ಲುಕ್ಔಟ್ ನೋಟಿಸ್ ಕೂಡ ಹೊರಡಿಸಿದ್ದಾರೆ. ಒಟ್ನಲ್ಲಿ ಸಹಾಯದ ನೆಪದಲ್ಲಿ ಸ್ನೇಹಿತನಾದವ ಯುವತಿ ಬಾಳನ್ನೇ ಸರ್ವನಾಶ ಮಾಡಿದ್ದಾನೆ. ಕ್ಯಾಮ್ರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.